ವೀಕ್ಷಕರೇ ನಮಸ್ಕಾರ. ಸಂತು ಲೀಲಾ ಹಾಗೆ ಮಂಜು ವಿಚಾರದಲ್ಲಿ ಸಾಕಷ್ಟು ದೊಡ್ಡ ಬೆಳವಣಿಗೆ ಆಗಿದೆ. ಎಲ್ಲರಿಗೂ ಕೂಡ ನಿರೀಕ್ಷೆ ಇತ್ತು. ಯಾಕಂತ ಹೇಳಿದ್ರೆ ಮಂಜು ಮಾಡ್ತಾ ಇರುವಂತಹ ಒಂದು ರೀತಿಯನ್ನು ನೋಡ್ತಾ ಇದ್ರೆ ಮಂಜು ಏನಾದರೂ ಮಾಡ್ತಾನೆ ಸಂತುಗೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ ಆತ ಅಷ್ಟು ತಲೆ ಕೆಡಿಸ್ಕೊಂಡಿದ್ದಾನೆ. ಯಾಕಂತ ಹೇಳಿದ್ರೆ ಬಂದ್ಬಿಡು ಲೀಲಾ, ಬಂದ್ಬಿಡು ಲೀಲಾ, ಆ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಆದರೆ ಲೀಲಾ ಹಾಗೆ ಸಂತು ಹೇಳ್ತಾ ಇರುವಂಥದ್ದು ಅದೆಲ್ಲವೂ ಕೂಡ ನಾಟಕ. ಮೀಡಿಯಾ ಮುಂದೆ ಬಂದು ಆತ ನಾಟಕ ಮಾಡ್ತಾ ಇದ್ದಾನೆ, ಆತನಿಗೆ ರಿಯಲ್ ಆಗಿ ಏನೂ ಇಲ್ಲ, ಪ್ರೀತಿ ಯಾವುದೂ ಇಲ್ಲ, ನಾಟಕ ಮಾಡ್ತಾ ಇದ್ದಾನೆ ಅಂತ. ಅಲ್ಲ, ಹನ್ನೊಂದು ವರ್ಷ ಸಂಸಾರ ಮಾಡಿದ್ದಾನೆ, ಮೂರು ಮಕ್ಕಳನ್ನ ಕೈ ಕೊಟ್ಟಿದ್ದಾನೆ, ಇದ್ರ ಮೇಲೆ ಯಾಕೆ ನಾಟಕ ಮಾಡೋಕ್ಕಾಗತ್ತೆ? ಆತನಿಗೂ ಕೂಡ ಸಾಕಷ್ಟು ಮಾನಸಿಕ ಒತ್ತಡ ಇರುತ್ತೆ. ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋದರೆ ಮಾತ್ರ ಒಂದು ಸಂಸಾರ ನಡ್ಸೋಕ್ಕಾಗತ್ತೆ. ಮನೆಯಲ್ಲಿ ಮೂರು ಮಕ್ಕಳನ್ನ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಯಾರು ದುಡ್ಡು ಕೊಡ್ತಾರೆ? ಆತನು ಕೂಡ ಕ್ಯಾಬ್ ಡ್ರೈವರ್ ಆಗಿದ್ದಾನೆ. ಸೊ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ಇವರ ನಡುವೆ ಒಂದು ದೊಡ್ಡ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಂತುಗೆ ಈತ ಮಂಜು ಏನು ಮಾಡಿದ್ದಾನಂತ ಹೇಳಿದ್ರೆ ಬಾಟ್ಲಿನಿಂದ ಇರ್ದಿದ್ದಾನೆ. ಯಾರಿಗೆ? ಸಂತುಗೆ. ಯಾಕಂತ ಹೇಳಿದ್ರೆ ಸಂತು ಏನೋ ಚಾ ಕುಡಿತಾ ನಿಂತ್ಕೊಂಡಿದ್ದಾನಂತೆ ಒಂದು ಸರ್ಕಲ್ನಲ್ಲಿ. ಆ ಸಂದರ್ಭದಲ್ಲಿ ಮಂಜು ಬಂದಿದ್ದಾನೆ. ಮಂಜು ಬಂದಂಥ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಈತ ಏನು ಎತ್ತ ಅಂತ ಕೇಳಿದ್ದಾನೆ. ಮಂಜು ಏನು ಮಾಡಿದ್ದಾನಂತ ಹೇಳಿದ್ರೆ ಕೈಯಲ್ಲಿ ಖಾರದ ಪುಡಿ ಹಿಡ್ಕೊಂಡು ಬಂದಿದ್ದಾನಂತೆ. ಖಾರದ ಪುಡಿ ತಗೊಂಡು ಸಂತು ಕಣ್ಣಿಗೆ ಎರಚಿದ್ದಾನೆ. ಸಂತು ಕಣ್ಣಿಗೆ ಎರಚಿಬಿಟ್ಟು ಮೂರು ಬಿಯರ್ ಬಾಟ್ಲಿಯನ್ನು ತೆಗೆದುಕೊಂಡು ಬಂದಿದ್ದಾನಂತೆ. ಇದು ಸಂತು ಹೇಳ್ತಾ ಇರುವಂಥ ಪ್ರಕಾರ. ತಗೊಂಡು ಬಂದುಬಿಟ್ಟು ಒಂದು ಬಿಯರ್ ಬಾಟ್ಲಿಯನ್ನು ತಲೆಗೆ ಹೊಡೆದಿದ್ದಾನೆ, ಇನ್ನೊಂದು ಬೆನ್ನಿಗೆ ಚುಚ್ಚಿದ್ದಾನೆ, ಇನ್ನೊಂದು ಕೈಗೆ ಚುಚ್ಚಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಅದಾದ್ರ ಮೇಲೆ ಎಲ್ಲರೂ ಕೂಡ ಕೂಗಾಡ್ತಾ ಎಲ್ಲವೂ ಕೂಡ ಆಯಿತು. ಮಂಜು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಸೊ ಮಂಜು ಎಲ್ಲಿದ್ದ, ಏನು ಎತ್ತ ಯಾವುದು ಕೂಡ ಗೊತ್ತಿಲ್ಲ. ಮನೆಗೆ ಕೂಡ ಬೀಗ ಹಾಕ್ಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂಥ ವಿಚಾರ. ಆದರೆ ಇವರ ಲೈಫಲ್ಲಿ ದೊಡ್ಡ ಬಿರುಗಾಳಿನೇ ಬೀಸ್ದಂಗಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಹೇಳ್ತಾ ಇದ್ರು ಲೀಲಾ ಮಾಡಿರುವಂಥ ದೊಡ್ಡ ತಪ್ಪು ಹಾಗೆ ಹೀಗೆ ಅಂತೆಲ್ಲ ಒಂದಿಷ್ಟು ಜನ ಹೇಳ್ತಾ ಇದ್ರು. ಈ ಸೈಕೋ ಜೊತೆ ಇರೋಕ್ಕಾಗತ್ತಾ, ಮಂಜುನಾಥ್ ಸೈಕೋ ಅವನು, ಅವನ ಜೊತೆ ಲೀಲಾ ಹೇಗೆ ಇರೋಕ್ಕಾಗತ್ತೆ? ಈಗಾಗಲೇ ಸಂತುನ್ ಬಿಟ್ಟು ಆ ಲೀಲಾ ಮ ಮಂಜುನಾಥನ ಮನೆಗೆ ಬಂದಿದ್ಲು. ಆ ಸಂದರ್ಭದಲ್ಲೂ ಕೂಡ ಮಂಜು ಎರ್ರಾ ಬಿರ್ರಿ ಹೊಡೆದು ಬಿಟ್ಟಿದ್ದಾನೆ. ಸೊ ಮತ್ತೆ ವಾಪಸ್ಸು ಸಂತು ಮನೆಗೆ ಹೋಗಿದ್ದಾಳೆ ಲೀಲಾ. ಅದಾದ ಮೇಲೆ ಮಂಜುನಾಥನು ಕೂಡ ಅಷ್ಟೇ ಮೂರು ಮಕ್ಕಳನ್ನು ಸಂತು ಮನೆಗೆ ಹೋಗಿ ಬಿಟ್ಟು ಬಂದಿದ್ದಾನೆ. ಆತನಿಗೆ ಏನೂ ಇಲ್ಲ ದುಡಿಮೆ, ಯಾವುದೋ ಟೀ ಅಂಗಡಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಟೀ ಅಂಗಡಿಯಲ್ಲಿ ಆಗ್ತಾ ಇರುವಂಥ ವ್ಯಾಪಾರದಲ್ಲಿ ಮೂರು ಮಕ್ಕಳು ಪ್ಲಸ್ ಒಂದು ಸಂತು, ನಾಲ್ಕು ಜನ ಮಕ್ಕಳನ್ನು ನೋಡಿಕೊಂಡು ಲೀಲಾ ನೋಡ್ಕೊಳ್ಳೋಕ್ಕಾಗತ್ತಾ ಇಲ್ಲ ಅಂತ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಆತ ಏನು ಮಾಡಿದ್ದಾನೆ, ಮೂರು ಮಕ್ಕಳನ್ನು ಮಂಜುನಾಥ ಆತನ ಮನೆಗೆ ಬಿಟ್ಟು ಬಂದಿದ್ದಾನೆ. ಓಕೆ, ನಾನು ನೋಡ್ಕೊತೀನಿ, ಕೋರ್ಟಲ್ಲಿ ನೋಡ್ಕೊತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟಿದ್ದಾನೆ. ಆದರೆ ಇವರು ಮಾಡಿರುವಂಥ ಮೂರು ಜನ ಮಾಡಿರುವಂಥದ್ದು ಅನ್ಯಾಯನೇ. ಯಾಕಂತ ಹೇಳಿದ್ರೆ ಮಂಜು ಏನು ಮಾಡಿದ್ದಾನೆ, ಇನ್ನೊಬ್ಬನ ಹೆಂಡ್ತಿನ ಹಾರಿಸ್ಕೊಂಡು ಬಂದಿದ್ದಾನೆ. ಐದು ವರ್ಷದ ಅವರಿಗೆ ಸಂಸಾರ ಮಾಡಿರುವಂಥ ಲೀಲಾ, ಸೊ ಅವನ ಹೆಂಡ್ತಿನ ಹಾರಿಸ್ಕೊಂಡು ಬಂದಿದ್ದಾನೆ ಲೀಲನ್ನ. ಈ ಹನ್ನೊಂದು ವರ್ಷ ಮಂಜು ಸಂಸಾರ ಮಾಡಿದ್ದಾನೆ. ಮಂಜು ಹೆಂಡ್ತಿನ ಸಂತು ಹಾರಿಸ್ಕೊಂಡು ಹೋಗಿದ್ದಾನೆ. ಇನ್ನು ಸಂತು ಗತಿ ಏನೋ ಗೊತ್ತಿಲ್ಲ. ಈಗ ಏನೋ ಜೀವನ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಈಗ ಮಂಜು ಏನಾಗಿದ್ದಾನೆ ಅಂತ ಹೇಳಿದ್ರೆ ದೊಡ್ಡ ಸೈಕೋ ಆಗಿಬಿಟ್ಟಿದ್ದಾನೆ. ಯಾವಾಗ ಏನು ಮಾಡ್ತಾನೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ಆ ರೀತಿಯಾಗಿ ಆತನ ವರ್ತನೆ ಕಂಡು ಬರ್ತಾ ಇದೆ. ಕಾರಣ ಇಷ್ಟೇ ವೀಕ್ಷಕರೇ, ಯಾಕಂತ ಹೇಳಿದ್ರೆ ಈ ಬಿಯರ್ ಬಾಟ್ಲಿ ತಗೊಂಡು ಚುಚ್ಚಿದಾಗಲೇ ಅನಿಸ್ಬೇಕು ಈತ ಫುಲ್ ಸೈಕೋ ಆಗಿಬಿಟ್ಟಿದ್ದಾನೆ. ಯಾಕಂತ ಹೇಳಿದ್ರೆ ಆತನ ಸಂಸಾರ ಮೂರಾ ಬಟ್ಟೆ ಆಗಿಬಿಟ್ಟಿದೆ. ಸೊ ಈ ನಿಟ್ಟಿನಲ್ಲಿ ಒಂದು ಕಡೆ ಮಾನ ಮರ್ಯಾದೆ ಹೋಗಿದೆ, ಇನ್ನೊಂದು ಕಡೆಯಲ್ಲಿ ಲೀಲಾ ಹೇಳ್ತಿದ್ದಾಳೆ ನನ್ನ ಮಾನ ಮರ್ಯಾದೆ ಹೋಗಿದೆ, ಇನ್ಯಾಕೆ ನಾನು ಅವನ ಜೊತೆ ಹೋಗಬೇಕು ಅಂತ ಹೇಳ್ತಿದ್ದಾಳೆ. ನಾನು ಯಾವತ್ತೂ ಕೂಡ ಸಂತು ಜೊತೆನೇ ಇರ್ತೀನಿ, ಸಂತು ಜೊತೆನೇ ಸಾಯ್ತೀನಿ ಅಂತ ಹೇಳ್ತಿದ್ದಾಳೆ. ಇನ್ನೊಂದು ಕಡೆಯಲ್ಲಿ ಸಂತೂನು ಅಷ್ಟೇ ಲೀಲಾಗೆ ಮಂಜ ಹೊಡೆದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಾನೆ, ಸಾಯೋ ಥರ ಹೊಡೆದಿದ್ದಾನೆ, ಇನ್ನು ಅವನೇನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಾನಾ, ಸೊ ನನ್ನ ಜೊತೆನೇ ಇರಲಿ, ನಾನು ಅದು ಏನೇ ಆದರೂ ಕೂಡ ಕಷ್ಟಪಟ್ಟು ನಾನು ಇಷ್ಟಪಟ್ಟು ಬಂದವಳನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ಕೋರ್ಟಲ್ಲಿ ಏನು ಹೇಳ್ತಾರಂತ ನೋಡೋಣ, ಕೋರ್ಟ್ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಸೊ ಅದಕ್ಕೆ ಅನುಗುಣವಾಗಿ ನಾವು ಸಂಸಾರ ಮಾಡ್ತೀವಿ, ನಾವು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾಳೆ ಲೀಲಾ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾನೆ ಸಂತು. ಸೊ ಇದೆಲ್ಲ ಬೆಳವಣಿಗೆ ನೋಡ್ತಾ ಇದ್ದರೆ ಏನಾಗತ್ತೆ ಮುಂದಿನ ದಿನಮಾನಗಳಲ್ಲಿ ಅಂತ ಹೇಳೋಕ್ಕೂ ಕೂಡ ಅಸಾಧ್ಯ. ಯಾಕಂತ ಹೇಳಿದ್ರೆ ಈಗ ಮಂಜ ಚುಚ್ಚಿಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಸೊ ಮಂಜ ಇನ್ನು ಅರೆಸ್ಟ್ ಆಗಿ ಇನ್ನು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಒಂಥರ ತ್ರೀ not seven case ಆಗ್ಬೋದು. ಸೊ ಮಂಜ ಏನು ಮಾಡಿದ್ದಾನಂತ ಹೇಳಿದ್ರೆ ಪ್ರೀ ಪ್ಲ್ಯಾಂಡ್ ಆಗಿ ಬಂದಿದ್ದಾನೆ. ಸೊ ಖಾರದ ಪುಡಿ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದಾನೆ, ಕಣ್ಣಿಗೆ ಎರಚಿದ್ದಾನೆ, ಚುಚ್ಚಿದ್ದಾನೆ, ಸಾಕಷ್ಟು ಅಲ್ಲಿ ಬೆಳವಣಿಗೆ ಆಗಿರುವಂಥದ್ದು. ಇನ್ ಕೇಸ್ ಏನಾದರೂ ಹೊಟ್ಟೆಗೆ ಬೆನ್ನಿಗೆ ಚುಚ್ಚಂಥ ಸಂದರ್ಭದಲ್ಲಿ ಒಳಗಡೆ ಹೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಸಂತು ಇಲ್ಲ ಆಗ್ತಿತ್ತು. ನಾಳೆ ಲೀಲಂದು ಮೂರು ಮಕ್ಕಳು ಪ್ಲಸ್ ಲೀಲಾ ಜೊತೆಗೆ ಸಂತುದು ಒಂದು ಮಗು, ನಾಲ್ಕು ಜನ ಮಕ್ಕಳು, ಈಚೆ ಕಡೆ ಲೀಲಾ ಮತ್ತು ಸಂತು ಅಮ್ಮ, ಇಷ್ಟು ಜನರನ್ನ ಹೊಟ್ಟೆ ಹೊರೆಯೋಕೆ ಯಾರೂ ಇಲ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಸೊ ಲೀಲಾ ಇವಾಗ ಹೇಳ್ತಾ ಇರುವಂಥದ್ದು, ನಾನು ಬ್ಯೂಟಿಷಿಯನ್ ಕಲ್ತಿದ್ದೀನಿ, ಸಂಸಾರ ಹೊಟ್ಟೆ ಹೊರುವಂಥ ನಿಟ್ಟಿನಲ್ಲಿ ನಾನು ಕೆಲಸಕ್ಕೆ ಹೋಗ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾಳೆ. ಅದು ನೋಡಬೇಕು ಇವ್ರ ಸಂಸಾರದಲ್ಲಿ ಏನಾಗುತ್ತೆ ಎತ್ತಂತ ಒಂದು. ಇದೆಲ್ಲ ಯಾಕೆ ಈ ಬ್ಯಾಕ್ ಟು ಬ್ಯಾಕ್ ಭಾಗ ಭಾಗ ಅಂತೆಲ್ಲ ಹೇಳ್ಕೊಂಡು ನಾವು ಸುದ್ದಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಸಂಸಾರಕ್ಕೆ ಒಂದು ಎಚ್ಚರಿಕೆ ಸಂದೇಶ, ಬೇರೆಯವರು ಇದೇ ಥರ ಪಾಠ ಆಗಬೇಕು ಇವೆಲ್ಲವೂ ಕೂಡ. ಯಾರೋ ಸಂಸಾರ ಮಾಡ್ತಾ ಇರ್ತಾರೆ ಹತ್ತು ಹನ್ನೊಂದು ವರ್ಷದಿಂದ, ಆಮೇಲೆ ಇನ್ನೊಬ್ಬ ಯಾವನೋ ಎಂಟ್ರಿ ಕೊಡ್ತಾನೆ, ಅದಾದ ನಂತರ ಇನ್ನೊಂದು ಕಡೆ ಹೋಗಿ ಸಂಸಾರ ಮಾಡ್ತೀವಿ ಅಂತ ಹೇಳ್ಕೊಂಡು ಮತ್ತೂ ಹಾಳಾಗಿ ಹೋಗ್ತಾರಲ್ಲ. ಅದಕ್ಕೆ ಒಂದು ಸಮಾಜಕ್ಕೊಂದು ಉತ್ತಮ ಸಂದೇಶ. ಇವೆಲ್ಲವನ್ನು ನೋಡಿಬಿಟ್ರೆ ಯಾವುದೂ ಬೇಡ ಅಂತ ಹಿಡಿಸ್ಬಿಡುತ್ತೆ ನಮಗೆ. ಕಟ್ಕೊಂಡು ಗಂಡನೇ ದೇವ್ರಂತ ಹೇಳ್ಕೊಂಡು ಪಾದ ಪೂಜೆ ಮಾಡಿಕೊಂಡು ಭೀಮನ ಅಮಾವಾಸ್ಯೆ ದಿವಸ ಆರಾಮಾಗಿ ಇದ್ಬಿಡಿ. ಇಂಥದ್ದೆಲ್ಲ ಮಾಡೋಕ್ಕೆ ಹೋದರೆ ಇಂಥದ್ದೇ ಆಗತ್ತೆ. ಅವನಿಗೆ ಇವನು ಮೋಸ ಮಾಡ್ತಾನೆ, ಇವನಿಗೆ ಇನ್ನೊಬ್ಬ ಮೋಸ ಮಾಡ್ತಾನೆ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ. ಹಾಗಾಗಿದೆ ಪರಿಸ್ಥಿತಿ ಇವಾಗ ಮಂಜು ಹಾಗೆ ಸಂತು ವಿಚಾರದಲ್ಲಿ. ಕಾದು ನೋಡೋಣ ವೀಕ್ಷಕರಿಗೆ ಏನಾಗುತ್ತೆ ಅಂತ ಹೇಳ್ಕೊಂಡು. ಮಂಜುನು ಅರೆಸ್ಟ್ ಆಗ್ಬೋದು, ಜೈಲಿಗೆ ಹೋಗ್ಬೋದು, ಅಥವಾ ಲೀಲಾ ಸಂಸಾರದ ಇನ್ನಿಷ್ಟು ಬಿರುಕು ಕೂಡ ಆಗ್ಬೋದು. ಪ್ರೀತಿ ಮಾಡ್ಕೊಂಡು ಬರ್ತಾರೆ, ನಾಳಿನ ದಿವಸ ಇವ್ರಿವ್ರ ನಡುಗೂ ಗಲಾಟೆ ಹಾಕೊಂಡು ಇನ್ನೇನಾದರೂ ಆಗ್ಬೋದು. ಓಕೆ ಫೈನ್ ವೀಕ್ಷಕರೇ, ಇಷ್ಟ ಆದರೆ ಫಾಲೋ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಚಾನಲನ್ನು, ಫೇಸ್ಬುಕ್ ಫಾಲೋ ಆಗಿ ಶೇರ್ ಮಾಡಿ. ಧನ್ಯವಾದ. ನಿಮ್ಗೇನು ಅನಿಸುತ್ತೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ.